ಎಲ್ಲ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು tasty and crispy tandoori corn ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ್ರಿ. ಹೆಂಗಿದ್ರು ಈಗ ಸೀಸನ್ ಐತಿ ಗೋವಿನ ಜೋಳ ಅಥವಾ ಗೊಂಜಾಳದ್ದು, ನೀವು ಒಮ್ಮೆ ಮಾಡ್ಕೊಂಡು ನೋಡ್ರಿ ಹೆಂಗೆ ಆಕೈತಿ ಅಂಥೇಳಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಅಂದ್ರೆ ನನ್ನ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನೀವು ಬಂದು ಮುಟ್ತೈತಿ. ಇನ್ನೂ ಟೈಮ್ ವೇಸ್ಟ್ ಮಾಡೋದು ಬೇಡ, ಲಘುನ ಹೋಗಿ ಈ ಟೇಸ್ಟಿ ಡಿಶ್ ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋಣ ಬರ್ರಿ. ಮೊದಲು ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಟು ಆ ಬಾಣಲೆ ಅರ್ಧ ಆಗುವಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಾ ಗೊಂಜಾಳನು ಅಷ್ಟು ಒಂದೇ ಸಮಾನ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಈ ಥರ ಹಿಂದಿನ ದಿಂಡು ಏನಿರ್ತೈತಲ್ಲ ಅದನ್ನು ತಕ್ಕೊಂಡು ಇಟ್ಕೊಂಡೇನಿ. ಮತ್ತು ಇದ್ರೊಳಗೆ ಮುಂದೆ ಎಳೆ ಪಾರ್ಟ್ ಇರ್ತೈತಲ್ಲ ಅದನ್ನು ತಗೊಂಡೇನಿ, ಅಥವಾ ನೀವೇನು ಜುಟ್ಟು ಅಂತ ಕರಿತೀರಲ್ಲ ಅದನ್ನು ತಕ್ಕೊಂಡೇನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಅವನ್ನ ಒಂದೊಂದು ಒಂದೊಂದು ಅದಕ್ಕೆ ಕುದಿಯಕ್ಕೆ ಹಾಕ್ಕೊಂಡು ಬರ್ರಿ. ನನಗಿಲ್ಲಿ ಇಷ್ಟು ಸಾಕು ಅನ್ನಿಸ್ತು, ಮಿಕ್ಕಿದ್ದಷ್ಟು ಎತ್ತಿಟ್ಟೇನಿ. ಈಗ ಮಿಕ್ಸರ್ ಮಾಡ್ಕೊಳ್ಳೋದು ನೋಡ್ಕೊಂಬರೋಣ. ಮೊದಲು ಒಂದು ಬಾಣಲಿಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ, 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಈಗ ಎರಡು ಕರೆಕ್ಟಾಗಿ ಯಾವುದೇ ಥರ ಗಂಟುಗಳು ಇರ್ಲಾರ್ದಂಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಒಣಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಫ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಫ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಅಷ್ಟು ಮಸಾಲ ಅಂದರೂ ಒಂದು ಜೊತೆ ಬೆರ್ತಿರ್ಬೇಕಾದ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಇಟ್ಕೋರಿ. ಈಗ ನಮ್ಮ ಗೊಂಜಾಳನು ಕುದ್ದವು, ಅವ್ನು ತಕ್ಕೊಳ್ಳೋಣ ಬರ್ರಿ. ಅಷ್ಟು ಕರೆಕ್ಟಾಗಿ ಕುದ್ದವು. ಇವನ್ನಷ್ಟು ತೊಗೊಂಡು ಈಗ ಆಗೇಲಿ ಏನು ಹಿಟ್ಟಿನ ಒಣ ಹಿಟ್ಟಿನ ಮಿಕ್ಸರ್ ಮಾಡಿದ್ವಲ್ಲ ಅದಕ್ಕೆ ಒಂದೊಂದು ಎದ್ದು ಇವನ್ನ. ಈ ಒಣ ಹಿಟ್ಟಿನ ಮಿಕ್ಸರ್ ಕುಚ್ಚಿದ ಗೊಂಜಾಳದ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗಬೇಕು ಅಷ್ಟು ಕಡೆ. ಹಂಗೆ ಮಾಡ್ಕೊಂಡು ಒಂದು ಸೈಡ್ ಪ್ಲೇಟಿಗೆ ತೆಗೆದು ಇಟ್ಕೊರಿ. ಇದೇ ಥರ ಅಷ್ಟು ಗೊಂಜಾಳನು ಎದ್ದಿಟ್ಕೊರಿ ಅದ್ರೊಳಗೆ. ಅಷ್ಟು ಮುಗಿದಾದ್ಮ್ಯಾಗ ಈಗ ಹಿಟ್ಟೇನು ಉಳ್ದಿರ್ತೈತಲ್ಲ ಇದನ್ನು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ತರೋ ಸಂಬಂಧ ನೀರಲ್ಲ, ನಾವಿಲ್ಲಿ ಸೋಡಾ ನೀರು ಮಾಡ್ಕೊಳ್ಳೋಣ. ಮೊದಲು ಅರ್ಧ ಗ್ಲಾಸ್ ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ, ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಕ್ಯಾಸ್ ಮಿಕ್ಸ್ ಮಾಡ್ಕೊರಿ ಅಷ್ಟು. ನೀವಿಲ್ಲಿ ಬೇಕಂದ್ರೆ ಡೈರೆಕ್ಟ್ ಸೋಡಾ ಬಾಟಲ್ಸ್ ಏನು ಸಿಗ್ತಾವಲ್ಲ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ದವರು ಈ ಥರ ಮನ್ಯಾಗ ನೀರಿಗೆ ಸೋಡಾ ಹಾಕಿ ರೆಡಿ ಮಾಡ್ಕೋಬೇಕು. ಈಗ ರೆಡಿ ಆದ ನೀರನ್ನ ಅದಾಗಲಿ ಏನು ಹಿಟ್ಟು ಉಳ್ದಿತ್ತಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊರಿ. ಇದ್ರಾಗ ಯಾವ ಥರದ ಗಂಟು ಉಳಿಬಾರ್ದು, ಹಂಗೆ ಕರೆಕ್ಟಾಗಿ ಅಷ್ಟು ಮಿಕ್ಸ್ ಮಾಡ್ಕೊರಿ. ಇದ್ರೊಳಗೆ ನನಗೆ ಇಷ್ಟ ಕ್ವಾಂಟಿಟಿ ಸಾಕು, ಅದಕ್ಕೆ ನಾನು ಮಾಡ್ಕೊಂಡೀನಿ. ನಿಮಗೇನೋ ಇನ್ನೂ ಜಾಸ್ತಿ ಬೇಕಂದ್ರೆ ಒಂದೊಂದು ಸ್ಪೂನ್ ಕಾರ್ನ್ಫ್ಲೋರು ಮೈದಾ ಜಾಸ್ತಿ ಮಾಡಿಕೊಂಡು ಸ್ವಲ್ಪ ಮಸಾಲೆ ಇನ್ನೂ ಜಾಸ್ತಿ ಮಾಡ್ಕೊರಿ. ನೋಡಿರಿ, ಈಗ ನಾ ತೋರಿಸ್ತೀನಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕದು ಅಷ್ಟು ಹಿಟ್ಟು. ಈಗ ಗ್ಯಾಸ್ ಮ್ಯಾಗ ಒಂದು ಬಾಳ್ಗೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯೋರೊಳಗೆ ನಾವೀಗ ಅಷ್ಟು ರೆಡಿ ಮಾಡ್ಕೊಂಬರೋಣ. ಆಗೇಲೆ ಏನು ಒಣ ಹಿಟ್ಟದಾಗ ನಾವು ಗೊಂಜಾಳನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಈಗ ಏನು ಹಿಟ್ಟಿಗೆ ಸೋಡಾ ನೀರು ಹಾಕಿ ಮಿಕ್ಸ್ ಮಾಡೇವಲ್ಲ ಅದ್ರ ಸುತ್ತಲ ಅದು ಕರೆಕ್ಟಾಗಿ ಕೋಟ್ ಆಗಬೇಕು ಅಷ್ಟು ಲಿಕ್ವಿಡ್. ಆ ಥರ ಅದನ್ನು ಅಷ್ಟು ಅದ್ರೊಳಗೆ ಎದ್ದಿ ಕಾದಿದ್ದ ಎಣ್ಣೆ ಒಳಗೆ ಹಾಕೊಳ್ಳೋಣ. ಇಲ್ಲಿ ನೋಡ್ರಿ, ಹಾಕಿದ ಕೂಡಲೇ ಅದು ಈ ಥರ ಸೌಂಡ್ ಬರ್ತೈತಿ. ಇದೇ ಥರ ಬಾಳ್ಗ್ಯಾಗ ಎಷ್ಟು ಹಿಡಿತಾವು ಅಷ್ಟು ಹಾಕಿ ಕ್ಯಾಸ ಕರ್ದಿಟ್ಕೊರಿ ಅಷ್ಟು. ಈಗ ಒಮ್ಮಾಕ್ಲೆ ಹಾಕೋದ್ರಿಂದ ಒಂದಕ್ಕೊಂದು ಅಂಟ್ಕೊಂಡಿರ್ತಾವೆ. ಅವ್ನ ಚಂದಾಗ ಬಿಡಿಸ್ಕೊಂಡು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊರಿ. ಏನು ಗೊಂಜಾಳದ ಸುತ್ತಲ ಗುಳಿ ಗುಳಿ ಬಂದಿರ್ತಾವಲ್ಲ, ಅವು ಅಷ್ಟು ಹೋಗೋ ಮಟನೂ ಅವ್ನ ಕರ್ದಿಟ್ಕೋಬೇಕು. ಈಗ ನೋಡಿರಿ, ಒಣ್ಣೆಗೆ ನಾ ಹಾಕಿನಲ್ಲ, ಅದ್ರ ಸುತ್ತಲ ಜಾಸ್ತಿ ಇಲ್ಲ. ಈಗ ಅವನ್ನ ನಾನು ತಕ್ಕೊಂಡು ಕ್ಯಾಸ್ ಒಂದು ಪ್ಲೇಟಿಗೆ ಹಾಕೋತೇನೆ. ತಕ್ಕೊಳ್ಳೋ ಮುಂದೆ ಏನು ಎಕ್ಸ್ಟ್ರಾ ಏನು ಚಮಚ ಜೊತೆ ಬಂದಿರ್ತೈತಲ್ಲ, ಅಷ್ಟು ಕರೆಕ್ಟಾಗಿ ಬಸ್ಕೊರಿ, ಇಲ್ಲಿ ಟೇಸ್ಟ್ ಕೆಡುತ್ತದ. ಈಗ ಅವು ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ತೋರಿಸ್ತೀನಿ ನಾನು ನೋಡಿರಿ. ಸ್ಪೂನಲ್ಲಿ ಅದಕ್ಕೆ ತಿಕ್ಕಿದ್ರೆ ಈ ಥರ ಸೌಂಡ್ ಬರ್ಬೇಕದ, ಅಲ್ಲಿ ಮಟನೂ ಅದನ್ನು ಫ್ರೈ ಮಾಡ್ಕೊರಿ. ಇವು ಕರೆಕ್ಟಾಗಿ ಬೆಂದು ಬಂದವು. ಈಗ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ಇಲ್ಲಿ ನೋಡಿರಿ, ಒಳಗೆ ಗೊಂಜಾಳನು ಮಸ್ತಾಗ ಕುದ್ದವು. ಕಟ್ ಮಾಡಿದ್ಕೂಡ್ಲೆ ಆರಾಮಾಗಿ ಕಟ್ಟಾತು ಅಷ್ಟು. ಇವನ್ನ ಮಾಡಕ್ಕೆ ನಾನು ತೀರ ಎಳೆವು ಅಂದ್ರೆ ಬೇಬಿ ಕಾರ್ನ್ ಅಂತಾರಲ್ಲ, ಅವನು ತೊಗೊಂಡಿಲ್ಲ, ತೀರ ಬಳ್ತಿದ್ದು ತೊಗೊಂಡಿಲ್ಲ, ಮೀಡಿಯಮಿನ ತೊಗೊಂಡಿದ್ವಿ. ಬೌಲಿಗೆ ಸರ್ವ್ ಮಾಡಿ ಅದ್ರ ಮ್ಯಾಗ ಸ್ವಲ್ಪ ಉಪ್ಪು, ಖಾರ, ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಸ್ವಲ್ಪ ಲಿಂಬೆ ಹಣ್ಣು ಹಿಂಡಿ ಕ್ಯಾಸ ಸರ್ವ್ ಮಾಡಿರಿ, ಮಸ್ತ್ ಟೇಸ್ಟ್ ಬರ್ತೈತಿ. ಇಲ್ಲಿ ನೋಡಿರಿ, ಈಗ ನಮ್ಮ crispy and tasty tandoori corn ready ಆಗೈತಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.